Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ತುಂಬಾ ಚೆನ್ನಾಗಿದೆ. ಯಾರನ್ನು ಕೂಡ ಎಲ್ಲಿನೂ ಸ್ಕಿಪ್ ಮಾಡದಿರೋ ಕೊನೆವರೆಗೂ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಳ್ಳೊಳ್ಳೆ ಒಂದು ಕಮೆಂಟ್ಸ್ಗಳನ್ನ ಹಾಕಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್.
ಹೌದು ಫ್ರೆಂಡ್ಸ್, ಇವತ್ತು ನಾನು ಉಳಿದಿರೋ ಅಂಥ ಬ್ಲೌಸ್ ಪೀಸ್ಗಳಂದರೆ ಕುಂಕುಮಕ್ಕೆ ಅದಕ್ಕೆಲ್ಲ ಬಂದಿರುತ್ತಲ್ಲ ಅಂಥ ಬ್ಲೌಸ್ ಪೀಸ್ಗಳು ನಾವು ಹೊಲ್ಕೊಳ್ಳೋದಿಲ್ಲ. ಅಂಥ ಬ್ಲೌಸ್ ಪೀಸಿಂದ ಫ್ಲವರ್ಸ್ ಮಾಡೋದು ಹೇಗೆ ಅನ್ನೋದನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಕಲರ್ ಕಲರ್ ಇರೋವಂಥ ಬ್ಲೌಸ್ ಪೀಸ್ಗಳನ್ನ ನಾವು ತಗೊಂಡು ಮೊದಲಿಗೆ ಇಲ್ಲಿ ನಾವು ನೀಟಾಗಿ ಅದನ್ನು ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಅಳತೆ ಪ್ರಕಾರ ಅಂದರೆ ನಮಗೆ ಎಷ್ಟು ದೊಡ್ಡದು ಫ್ಲವರ್ ಬೇಕು ಅನಿಸುತ್ತೆ ಅಷ್ಟು ನಾವು ಅಳತೆಯನ್ನು ಇಟ್ಕೊಂಡು ಆಮೇಲೆ ನಾವು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು 2.5 ಇಂಚಿಗೆ ಒಂದೊಂದು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಚಿಕ್ಕದಾಗಿ ಬೇಕು ಅಂತಂದರೆ 2 ಇಂಚ್ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕು ಅಂತಂದರೆ 3 ಇಂಚಿಗೆ ಬೇಕಾದರೆ ನೀವು ಮಾರ್ಕನ್ನು ಮಾಡ್ಕೋಬೇಕು. ಈ ಥರ ನೋಡಿ ಉದ್ದಕ್ಕೆ ಗೆರೆಯನ್ನು ಹಾಕ್ಕೊಂಡು ನಾವು ಪೂರ್ತಿ ನಮಗೆ ಎಷ್ಟು ಬ್ಲೌಸ್ ಪೀಸ್ ಫೋಲ್ಡ್ ಮಾಡ್ಕೊಂಡಿದ್ದೀವೋ ಅಷ್ಟನ್ನು ಕೂಡ ಮೊದಲಿಗೆ ಈ ಥರ ನಾವು ಗೆರೆಗಳನ್ನ ಹಾಕ್ಕೊಂಡು ಆಮೇಲೆ ಇದನ್ನೆಲ್ಲನೂ ಕೂಡ ನಾವು ನೀಟಾಗಿ ಕಟ್ ಮಾಡ್ಕೊಂಡು ಬಿಡಬೇಕು ಉದ್ದುದ್ದ ಪಟ್ಟಿ ಥರ. ನೋಡಿ, ಇದಕ್ಕೆ ನಾವು ಒಂದು ಗುಂಡು ಪಿನ್ನಾದರೂ ಹಾಕ್ಕೊಂಡು ಕಟ್ ಮಾಡ್ಕೋಬೋದು, ಇಲ್ಲ ಹಾಗೆ ಕಟ್ ಮಾಡ್ಕೊಳ್ತೀವಿ ನೀಟಾಗಿ ಅಂತಂದರೆ ಹಾಗೆ ಬೇಕಾದರೂ ಕಟ್ ಮಾಡ್ಕೋಬೋದು ಇದನ್ನು. ಈಗ ಎಲ್ಲ ಪೀಸ್ಗಳು ಕೂಡ ಸೇಮ್ ಇದೇ ಥರ ನಾವು ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, 2.5 ಇಂಚು ನಾನು ಕಟ್ ಮಾಡ್ಕೊಂಡಿರೋ ಅಂಥದ್ದು. ಇದು ಮೀಡಿಯಮ್ ಸೈಜ್ ಬರುತ್ತೆ. ಇನ್ನೂ ಚಿಕ್ಕದಾಗಿ ಬೇಕು ಫ್ಲವರು ಅಂದರೆ ಇನ್ನೂ ಅಳತೆ ಕಮ್ಮಿ ಮಾಡ್ಕೋಬೋದು. ಇವಾಗ ಎಲ್ಲ ಪೀಸ್ಗಳಲ್ಲೂ ಕೂಡ ನಾನು ಇದೇ ಮೆಸರ್ಮೆಂಟ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಕಾಲು ಕಾಲು ಇಂಚಷ್ಟು ನಾವು ಇಲ್ಲಿ ಈ ಥರ ಕಟ್ ಮಾಡ್ಕೊಂಡು ಬಿಡಬೇಕು. ಅರ್ಧ ಅರ್ಧ ಇಂಚು ಡಿಸ್ಟೆನ್ಸಲ್ಲಿ ನೋಡಿ ಈ ಥರ ಕಟಿಂಗ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಆಮೇಲೆ ಇದನ್ನು ನಾವು ಒಂದು ದೀಪವನ್ನು ಹಚ್ಚಿಬಿಟ್ಟು ಅದಕ್ಕೆ ನಾವು ಇದನ್ನು ಸ್ವಲ್ಪ ಬೆಂಕಿಗೆ ಹಿಡಿಬೇಕು. ಜಾಸ್ತಿ ಕಟ್ ಮಾಡೋಕ್ಕೆ ಹೋಗಬಾರ್ದು, ಒಂದು ಕಾಲು ಇಂಚು ಕಟ್ ಮಾಡಿದ್ರೆ ಸಾಕು, ಇದು ಸಮನಾಗಿರುತ್ತೆ. ನೋಡಿ, ಇವಾಗ ಜಸ್ಟ್ ಈ ಥರ ಅದಕ್ಕೆ ಹತ್ತಿರಕ್ಕೆ ನಾವು ಈ ಥರ ಟಚ್ ಮಾಡ್ತಾ ಹೋದ್ವಿ ಅಂದರೆ ಸಾಕು, ಅದು ದಾರ ಏನು ಬಿಟ್ಕೊಳ್ಳೋದಿಲ್ಲ. ಹಾಗೆಯೇ ಅದು ನೀಟಾಗಿಯೂ ಕೂಡ ಶೇಪು ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಇವಾಗ ಒಂದೊಂದೇ ಪೆಟಲ್ಸ್ಗಳನ್ನ ಮಾಡಿಕೊಂಡು ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಸುಟ್ಕೊಂಡು ಮಾಡ್ಕೊಳ್ಳೋದಕ್ಕೆ ಲೇಟ್ ಆಗುತ್ತೆ. ಆ ಕಾರಣದಿಂದ ನಾವು ಈ ಥರ ಬೇಕಾದರೂ ಮಾಡಿಕೊಂಡ್ರೆ ಇದು ತುಂಬ ಬೇಗ ಆಗುತ್ತೆ.
ನೋಡಿ, ಇವಾಗ ಈ ಥರ ಎಡ್ಜಸ್ಸಲ್ಲಿ ಎಲ್ಲ ನೀಟಾಗಿ ಶೇಪ್ ಥರ ಕಾಣಿಸ್ತಾ ಇದೆ ನೋಡಿ. ಈ ಥರ ಮಾಡ್ಕೊಂಡಾಗಿದ್ದ ನಂತರ ಮಾಮೂಲಿಯಾಗಿ ನಾವು ಹೇಗೆ ಸ್ಟಿಚಿಂಗ್ ಹಾಕ್ತೀವೋ ಸೇಮ್ ಅದೇ ಥರ ನಾವು ಮಧ್ಯಭಾಗದಲ್ಲಿ ಒಂದು ದಾರನ ತಗೊಂಡು ಈ ಥರ ಸ್ಟಿಚಿಂಗ್ ಹಾಕ್ತಾ ಹೋಗಬೇಕು. ಹಾಫ್ ಹಾಫ್ ಇಂಚ್ಗೆ ಒಂದೊಂದು ನಾವು ಈ ಸೂಜಿಯನ್ನು ಚುಚ್ಕೊಂಡು ಸ್ಟಿಚಿಂಗ್ ಹಾಕ್ಕೋಬೇಕು. ಆವಾಗ ನೀಟಾಗಿ ಕರೆಕ್ಟಾಗಿ ಬರುತ್ತೆ. ಈ ಥರ ನಾವೆಲ್ಲ ನೀಟಾಗಿ ಸ್ಟಿಚಿಂಗ್ ಮಾಡ್ಕೊಂಡ್ಮೇಲೆ ಈ ಥರ ಕೈಯಿಂದ ತಿರುಗಿಸ್ಕೊತ ಹೋಗಬೇಕು. ಆವಾಗ ನೋಡಿ ಅದು ಫ್ಲವರ್ ಥರ ಕಾಣುತ್ತೆ. ಇಲ್ಲಿ ನಾನು 3 ಪಟ್ಟಿಯನ್ನು ಹಾಕ್ಕೊಂಡಿದ್ದೀನಿ. ಆ ಕಟ್ ಮಾಡಿರೋ ಅಂಥದ್ದು 3 ಪಟ್ಟಿ ಹಾಕ್ಕೊಂಡು ಇವಾಗ ಇದನ್ನು ಎರಡೂ ದಾರನನ್ನು ಕೂಡ ಈ ಥರ ಗಂಟು ಹಾಕ್ಕೊಂಡು ಬಿಡಬೇಕು. ನಿಮಗೆ ಇನ್ನೂ ಥಿಕ್ನೆಸ್ ಬೇಕು ಅಂದರೆ 4 ಪಟ್ಟಿ ಬೇಕಾದರೂ ಹಾಕ್ಕೋಬೋದು. ಆದರೆ ಇಲ್ಲಿ 3 ಸಾಕು ಅನ್ನಿಸ್ತು ನನಗೆ, ಅದರಿಂದ ನಾನು 3 ಹಾಕ್ಕೊಂಡಿದ್ದೀನಿ. 3 ಹಾಕ್ಕೊಂಡು ನೋಡಿ ಈ ಥರ ಗಂಟನ್ನು ಹಾಕ್ಕೊಂಡು ಬಿಡಬೇಕು. ಈ ಥರ ಗಂಟು ಹಾಕ್ಕೊಂಡು ಇದನ್ನು ಕಟ್ ಮಾಡಿದ್ರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ಕಣಿಗೆಲೆ ಹೂ ಕಟ್ಟಿದ ಥರ ಕಾಣಿಸ್ತಾ ಇದೆ ನೋಡಿ ಪಿಂಕ್ ಕಲರಲ್ಲಿ. ಈಗ ಎಲ್ಲನೂ ಕೂಡ ಸೇಮ್ ಇದೇ ಥರ ಮಾಡಿಕೊಂಡು ಎಲ್ಲ ಫ್ಲವರ್ಸ್ಗಳನ್ನು ಕೂಡ ನೋಡಿ ಈ ಥರ ರೆಡಿ ಮಾಡ್ಕೊಂಡು ಬಿಡಬೇಕು. ನಿಮಗೆ ಬೇಕು ಅಂತಂದರೆ ಇದನ್ನು ಹಾರ ಥರ ಬೇಕಾದರೂ ಪೋಣಿಸ್ಕೋಬೋದು, ಇಲ್ಲ ಅಲ್ಲಲ್ಲಿ ಒಂದೊಂದೇ ಡೆಕೋರೇಷನ್ ಮಾಡೋದಕ್ಕೋಸ್ಕರ ಬೇಕಾದರೂ ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್.
ಈಗ ಇನ್ನೊಂದು ಥರ ಪೋಣಿಸೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮೊದಲಿಗೆ ಒಂದು ಮುತ್ತನ್ನು ಹಾಕ್ಕೊಂಡು ಅದನ್ನು ನಾವು ಈ ಥರ ದಾರದ ಒಳಗಡೆ ಸೂಜಿಯನ್ನು ತಗೊಂಡು ಇಲ್ಲಿ ಮುತ್ತನ್ನು ಗಂಟು ಹಾಕ್ಕೊಂಡು ಅದ್ರ ಮೇಲೆ ಈ ಥರ ಒಂದು ಗೋಲ್ಡ್ ಪ್ಲೇಟ್ನ ಹಾಕ್ಕೋಬೇಕು. ಈ ಥರ ಗೋಲ್ಡ್ ಪ್ಲೇಟ್ ಹಾಕ್ಕೊಂಡು ಸಣ್ಣದಾದ ಒಂದು ಬಾಲನ್ನು ಹಾಕ್ಕೋಬೇಕು. ಈ ಥರ ಬಾಲು ಕೆಳಗಡೆಗೆ ಹಾಕಿದ್ವಿ ಅಂತಂದರೆ ಅದು ಚೆನ್ನಾಗಿ ಕಾಣುತ್ತೆ. ಆ ಕಾರಣದಿಂದ ಇದು ಕೆಳಗಡೆಗೆ ಹಾಕ್ಕೊಂಡು ಮತ್ತೆ ಅದರ ಮೇಲೆ ನಾವು ಇನ್ನೂ ಒಂದು ಪ್ಲೇಟನ್ನು ಕೂಡ ಈ ಥರ ಹಾಕ್ಕೋಬೇಕು. ಇವಾಗ ನಮಗೆ ಯಾವ ಕಲರ್ ನಾವು ಸೆಟ್ ಮಾಡ್ಕೋಬೇಕು ಅಂತ ಅಂದ್ಕೊತಾ ಇದ್ದೀವೋ ಆ ಕಲರ್ ನಾವು ಬಟ್ಟೆಯನ್ನು ತಗೊಂಡು ಮತ್ತು ಇದನ್ನು ಕೂಡ ಸೇಮ್ ಅರ್ಧ ಅರ್ಧ ಇಂಚಲ್ಲಿ ನಾವು ಇದನ್ನು ಈ ಥರ ಸ್ಟಿಚ್ ಮಾಡ್ಕೊತ ಹೋಗಬೇಕು. ಈ ಥರ ನಾವು ಮಾಡಿದ್ವಿ ಅಂತಂದರೆ ಇದು ಬಂದು ತುಂಬಾ ಬೇಗ ಆಗುತ್ತೆ. ಸಪ್ರೇಟಾಗಿ ಒಂದೊಂದೇ ಮಾಡಿಕೊಂಡ್ರೆ ಪ್ಲೇಟ್ಸ್ಗಳನ್ನ ಕಟ್ ಮಾಡಿಕೊಂಡು ನಾವು ಹೊಲಿತಾ ಹೋದ್ವಿ ಅಂದರೆ ಲೇಟ್ ಆಗುತ್ತೆ. ಆದ ಕಾರಣದಿಂದ ಈ ಥರ ಮಾಡಿಕೊಂಡ್ರೆ ತುಂಬ ಬೇಗ ಆಗುತ್ತೆ. ನೋಡಿ, ಪೋಣಿಸಿದ್ದಾದಮೇಲೆ ಈ ಥರ ತಿರುಗಿಸ್ಕೊಂಡ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ. ಇವಾಗ ಇದ್ರ ಮೇಲೆ ಮತ್ತೆ ನಾವು ಯಾವ ಕಲರ್ ಸೆಟ್ ಮಾಡ್ಕೋಬೇಕು ಅಂತ ಅಂದ್ಕೊತೀವೋ ಆ ಕಲರನ್ನು ತೊಗೊಂಡ್ಬಿಟ್ಟು ಮತ್ತೆ ನಾವು ಅದನ್ನು ಕೂಡ ಸೇಮ್ ಅದೇ ಥರ ಹೊಲ್ಕೊಂಡು ಅದನ್ನು ಪೋಣಿಸ್ಬಿಟ್ಟು ಅದನ್ನು ಕೂಡ ಮತ್ತೆ ನಾವು ಈ ಥರ ತಿರುಗಿಸ್ಬಿಡ್ಬೇಕು. ಈ ಥರ ಸ್ವಲ್ಪ ಸ್ವಲ್ಪ ತಿರುಗಿಸಿದ್ವಿ ಅಂದರೆ ಅದು ಸೇಮ್ ಫ್ಲವರ್ ಥರನೇ ಕಾಣುತ್ತೆ.
ಈಗ ನೋಡಿ, ಇದು 3 ಕಲರು, ಕೆಳಗಡೆ ಮಧ್ಯದಲ್ಲಿ ಮೇಲ್ಗಡೆಗೆ ಕೇಸರಿ ಹಸಿರು ಕೇಸರಿ ಪೋಣಿಸಿದೆ. ಇವಾಗ ನೆಕ್ಸ್ಟು ಮತ್ತೆ ನಮಗೆ ಯಾವ ಕಲರ್ ಹಾಕ್ಕೋಬೇಕು ಅಂತ ಅನಿಸುತ್ತೋ ಆ ಕಲರ್ ಇರೋ ಅಂಥದ್ದನ್ನು ಮತ್ತೆ ಮೇಲ್ಗಡೆ ಪೋಣಿಸ್ಕೋಬೇಕು. ಕಡಿಮೆ ಬಟ್ಟೆ ಇರೋ ಅಂಥದ್ದನ್ನು ನಾವು ಕೆಳಗಡೆಗೆ ಮೇಲ್ಗಡೆಗೆ ಆ ಥರ ಮಾಡಿಕೊಂಡು ಉದ್ದವಾಗಿ ಬರೋ ಅಂಥದ್ದಕ್ಕೆ ಯಾವುದು ಬಟ್ಟೆ ಜಾಸ್ತಿ ಇರುತ್ತೋ ಆ ಥರದ ಬಟ್ಟೆನಲ್ಲಿ ನಾವು ಉದ್ದಕ್ಕೆ ಪೋಣಿಸ್ಕೋಬಹುದು. ಇದನ್ನು ಅಷ್ಟೇ ವೈಟ್ ಕಲರ್ ನೋಡಿ, ನಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ಎಷ್ಟು ಉದ್ದ ಬೇಕು ಅಂತ ಅನಿಸುತ್ತೋ ಅಷ್ಟು ಉದ್ದ ನಾವು ಇದನ್ನು ಇವಾಗ ಹೀಗೆ ನಿನ್ನೆ ಇದು ಕೂಡ ನಾವು ಕಂಟಿನ್ಯೂ ಆಗಿ ಇದನ್ನು ಪೋಣಿಸ್ಕೊತಾ ಹೋಗಬೇಕು. ಆವಾಗ ತುಂಬ ಚೆನ್ನಾಗಿ ನೀಟಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಕೆಳಗಡೆ ಬಾಲ್ ಹಾಕಿದ್ದೀನಿ, ಮೇಲ್ಗಡೆ 3 ಕಲರು, ಅದ್ರ ಮೇಲೆ ಯಾವುದು ಬೇಕೋ ಆ ಕಲರ್ದು ಅಷ್ಟಷ್ಟು ಉದ್ದ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ನೀವು ಎರಡೂ ಸೇರಿಸ್ಬಿಟ್ಟು ಗಂಟು ಹಾಕ್ಕೊಂಡ್ರಿ ಅಂದರೆ ಈ ಥರ ಸಣ್ಣ ಸಣ್ಣ ಹಾರಗಳಾಗುತ್ತೆ. ಇಲ್ಲ ಇಷ್ಟನ್ನೂ ಕೂಡ ಒಟ್ಟಿಗೆ ಸೇರಿಸ್ಬಿಟ್ಟು ದೊಡ್ಡದಾಗಿ ಹಾರ ಮಾಡ್ಕೊಳ್ಳೋದಾದರೆ ಈ ಥರ ದೊಡ್ಡದಾಗಿ ಹಾರ ಬೇಕಾದರೂ ಮಾಡ್ಕೋಬಹುದು. ಇಲ್ಲ ಅಂತಂತಂದರೆ ಬಾಗಿಲಿಗೆ ಹಾಕೋ ತೋರಣ ಥರ ಬೇಕಾದರೂ ನಾವು ಆ ಕಡೆಗೊಂದು ಈ ಕಡೆಗೊಂದು ಹಾಕ್ಕೋಬಹುದು. ಇದನ್ನು ನಮಗೆ ಯಾವ ಥರ ಯೂಸ್ ಮಾಡ್ಕೋಬೇಕೋ ಆ ಥರ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಆವಾಗಲೇ ತೋರಿಸಿದ್ನಲ್ಲ ಗಂಟು ಹಾಕಿ ಫ್ಲವರ್ ಥರ, ಆ ಥರ ಬೇಕಾದರೂ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋಬಹುದು. ಈ ಥರ ನಾವು ಸಪ್ರೇಟ್ ಸಪ್ರೇಟಾಗಿ ಒಂದೊಂದೇ ಮಾಡ್ಕೊಂಡ್ವಿ ಅಂದರೆ ನಮಗೆ ಡೆಕೋರೇಷನ್ಗೆ ಯಾವ ಥರ ಬೇಕೋ ಆ ಥರ ನಾವು ಅದನ್ನು ಸೆಟ್ ಮಾಡಿಕೊಂಡು ಹಾಕ್ಕೋಬೋದು. ನೋಡಿ, ವರಮಹಾಲಕ್ಷ್ಮಿ ಡೆಕೋರೇಷನ್ಗೆ ಅಥವಾ ಗಣಪತಿ ಕೂರಿಸಿದಾಗ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಮಾಡೋದಕ್ಕೆಲ್ಲ ಇದು ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಯೂಸ್ಫುಲ್ ಕೂಡ ಇದೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಕುಮಕ್ಕೆ ಬಂದಿರೋಂಥ ಬ್ಲೌಸ್ ಪೀಸ್ಗಳು ನಾವು ಹೊಲ್ಕೊಳ್ಳಿಲ್ಲ, ಹಾಗೆ ವೇಸ್ಟಾಗಿತ್ತು ಅಂತಂತಂದರೆ ಅದರಿಂದ ಎಷ್ಟು ಒಂದು ಒಳ್ಳೆಯ ಸುಂದರವಾದಂಥ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ನಾವು ಈ ಥರ ಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.